Good afternoon friends. ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥವನ್ನು ಕಲಿಯೋಣ, ತಿಳಿಯೋಣ. ಈ ಹೊತ್ತಿನ ಮೊದಲನೇ word two nine five zero from, F R O M, from ಅಂದರೆ ಇಂದ, ಇಲ್ಲಿಂದ. ಅಂದರೆ ನೀವು ಯಾವುದಾದ್ರೂ ಪತ್ರ ಹಾಕಬೇಕಾದ್ರೆ, ಅಂದರೆ ಯಾವುದಾದ್ರೂ ಲೆಟ್ರ್ ಹಾಕಬೇಕಾದ್ರೆ ನಿಮ್ಮ ಅಡ್ರೆಸ್ಗೆ ಹೇಳೋದು ಫ್ರಮ್ ಅಂತ ಹೇಳ್ಬೇಕಾಗುತ್ತೆ. Two nine five one under, U N D E R, under ಅಂದರೆ ಕೆಳಗೆ ಅಥವಾ ಕೆಳಗಡೆ ಅಂತ ಆಗುತ್ತೆ. Two nine five two near, N E A R, near ಅಂದರೆ ಹತ್ತಿರ. Two nine five three in, I N in, in ಅಂದರೆ ಒಳಗೆ. Two nine five four by ಅಂದರೆ ಕೂಡ ಇಂದ ಅಂತ ಆಗುತ್ತೆ. ಅಂದರೆ ನೀವು ಯಾವುದಾದ್ರೂ ಡ್ರಾಯಿಂಗ್ ಮಾಡಿದ್ರೆ ಪೇಪರಲ್ಲಿ ಬೈ ಅಂತ ಹಾಕ್ತೀವಲ್ಲ, ಬೈ ಆ ಕೆಳಗಡೆ ಹೆಸರು ಹಾಕ್ತೀರ, ಅದಕ್ಕೆ ಬೈ ಅಂತ ಹೇಳ್ಬೇಕಾಗುತ್ತೆ. ಬೈ ಅಂದರೆ ಇಂದ ಅಂತ ಆಗುತ್ತೆ. ಅವರಿಂದ ಇವರಿಂದ ಅಂತ ಹೇಳ್ಬೋದು. ಸಾಯಂಕಾಲದ ಕ್ಲಾಸಲ್ಲಿ ಮತ್ತೆ ಸಿಗೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬಿಟ್ಟುವಂತಾಗಿ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.